ನಮಸ್ತೆ ಎಲ್ಲರಿಗೂ, Market Insights by A J channelಗೆ ಸ್ವಾಗತ. ಇವತ್ತು ನಾವು Weekly Market Outlook ಬಗ್ಗೆ ಮಾತಾಡೋಣ. ಇಲ್ಲಿ Nifty ಮತ್ತು BankNifty last week ಹೇಗೆ ಪರ್ಫಾರ್ಮೆನ್ಸ್ ಮಾಡಿದೆ ಮತ್ತು next week ಯಾವ ಲೆವೆಲ್ಸ್ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು, ಅದ್ರ ಜೊತೆಗೆ ನ್ಯಾಸ್ಡ್ಯಾಕ್ ಮತ್ತು ಗೋಲ್ಡ್ ಆ್ಯಂಡ್ ಸಿಲ್ವರ್ ಕಮಾಡಿಟೀಸ್ ಹೆಂಗೆ ಪರ್ಫಾರ್ಮ್ ಆಗ್ತಿದೆ, ಕ್ರೂಡ್ ಆಯಿಲ್ ಕೂಡ ಡಿಸ್ಕಸ್ ಮಾಡೋಣ. ಅದ್ರ ಜೊತೆಗೆ ಅಪ್ಕಮಿಂಗ್ ಈವೆಂಟ್ಸ್ ಏನಿದೆ ಮತ್ತು next week ಏನೇನು ಕ್ವಾರ್ಟರ್ಲಿ ರಿಸಲ್ಟ್ಸ್ ಯಾವ ಕಂಪ್ನೀಸ್ ನಾವು ನೋಡ್ಬೋದು, ಅದ್ರ ಜೊತೆಗೆ recent I P O updates ಮತ್ತು ಲಾಸ್ಟಲ್ಲಿ ನಾವು ಸ್ವಲ್ಪ ಬ ಚಾರ್ಟ್ಸ್ ಬಗ್ಗೆ ಫೋಕಸ್ ಮಾಡೋಣ. ಅಂದರೆ ಒಂದು ತ್ರೀ ಇಂಪಾರ್ಟೆಂಟ್ ಸ್ಟಾಕ್ಸ್ ಇದೆ, ಲೈಕ್ ಪೊಟೆನ್ಷಿಯಲ್ ಅಪ್ ಮೂವ್ ಕೊಡೋದು next week. ಸೊ ಅದ್ರ ಬಗ್ಗೆನೂ ನಾವು ಡಿಸ್ಕಸ್ ಮಾಡೋಣ. ಪ್ಲಸ್ ಸ್ಟಾರ್ಟ್ ಮಾಡೋ ಮುಂಚೆ ಒಂದು ಸ್ಟ್ರಿಕ್ಟ್ ಡಿಸ್ಕ್ಲೇಮರು, ಇಲ್ಲಿ ಯಾವುದೇ ರೀತಿ ನಾವು ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ ಕೊಡ್ತಿಲ್ಲ. ನಾನು ಸೆಬಿ ರಿಜಿಸ್ಟರ್ಡ್ ಈಕ್ವಿಟಿ ಅಡ್ವೈಸರ್ ಅಲ್ಲ. ಅದ್ರ ಜೊತೆಗೆ ಇದು ಬರೀ ಎಜುಕೇಷ್ನಲ್ ಪರ್ಪಸ್ಗೆ ಮಾತ್ರ ಈ ವಿಡಿಯೋ ಮಾಡಿರೋದು. Nifty ಫಿಫ್ಟಿ ಇಂಡೆಕ್ಸ್ ಅನಾಲಿಸಿಸನ್ನು ಮಾಡೋಣ. ಈ week starting Monday twenty five thousand eight forty ರೇಂಜಲ್ಲಿ ಓಪನ್ ಆಯಿತು ಮಾರ್ಕೆಟು. ಅದಾದಮೇಲೆ ಲೈಕ್ ಒಳ್ಳೆ ಅಪ್ ಮೂವ್ ಅಂತ ಸಿಕ್ತು ಟ್ವೆಂಟಿ ಸಿಕ್ಸ್ ಹಂಡ್ರೆಡ್ವರೆಗೂ. ಅದಾದಮೇಲೆ ಲಾಸ್ಟ್ ಟೂ ಟ್ರೇಡಿಂಗ್ ಸೆಷನ್ಸಲ್ಲಿ ನೆಗೆಟಿವ್ ಆಗಿ ಕ್ಲೋಸ್ ಆಗಿ twenty five thousand seven twenty two ಅಲ್ಲಿ ಒಳ್ಳೆ ರೆಡ್ ಕ್ಯಾಂಡಲ್ ಅಂತ ಮಾಡಿ ರೆಡ್ ಕ್ಯಾಂಡಲ್ ಮಾಡಿಬಿಟ್ಟು ವೀಕ್ಲಿಯಲ್ಲಿ ಸ ಕ್ಲೋಸ್ ಆಯಿತು. ಸೊ next week ನಾವೇನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂದರೆ ಇವಾಗ twenty five four hundred to twenty five five hundred ಲೆವೆಲ್ಸ್ನ test ಮಾಡೋಕ್ಕೆ ಬರ್ಬೋದು Nifty. At the same time upper side ನಾವು ನೋಡೋಂಗಿದ್ರೆ twenty six thousand hundred cross ಆಗೋವರೆಗೂ ನಾವು ನೆಕ್ಸ್ಟ್ ಲೆವೆಲ್ ನೋಡೋಕ್ಕೆ ತುಂಬ ಸಾಧ್ಯತೆ ಇಲ್ಲ. ಬಟ್ ಇವಾಗೂ ಕೂಡ ಒಳ್ಳೆ ನಾವು ಬುಲ್ ರನ್ನಲ್ಲೇ ಇದ್ದೀವಿ. ಯಾಕಂದರೆ ಟ್ವೆಂಟಿ ಫೈವ್ ತೌಸಂಡ್ ಕೆಳಗಡೆ ಹೋದರೆ ಮಾತ್ರ ನಮಗೆ ಸ್ವಲ್ಪ ನೆಗೆಟಿವ್ ಸೆಂಟಿಮೆಂಟನ್ನು ನೋಡ್ಬೋದು. ಬಟ್ ಅಲ್ಲಿವರೆಗೂ ನಾವು ಪಾಸಿಟಿವ್ ಸೆಂಟಿಮೆಂಟಲ್ಲೇ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು Nifty. ಇದು ಬರೀ ಮೇಜರ್ ಪುಲ್ ಬ್ಯಾಕ್ ಅಂತ ಅಬ್ಸರ್ವ್ ಮಾಡ್ಬೋದು, ಇಲ್ಲ ಪ್ರಾಫಿಟ್ ಬುಕ್ಕಿಂಗ್ ಅಂತ ಅಬ್ಸರ್ವ್ ಮಾಡ್ಬೋದು. ಬಟ್ ಟ್ರೆಂಡೇ ಚೇಂಜ್ ಆಗೋ ಥರ ಯಾವುದೇ ಇಂಡಿಕೇಷನ್ಸ್ ಕಾಣಿಸ್ತಿಲ್ಲ. ಇವಾಗ ನಾವು BankNifty index ಬಗ್ಗೆ ಮಾತಾಡೋಣ. ಅಲ್ಲಿ last Monday BankNifty index ಕೂಡ fifty seven thousand seven seventy five ರೇಂಜಲ್ಲಿ ಓಪನ್ ಆಗಿ ಸೊ ಆಲ್ ಟೈಮ್ ಹೈ ಲೆವೆಲ್ಸ್ನ ಟೆಸ್ಟ್ ಮಾಡೋಕ್ಕಂತ ಹೋಯಿತು fifty eight thousand five five seventy eight. ಆ ಝೋನಿಂದ ಒಳ್ಳೆ ಸೆಲ್ ಆಫ್ ಅನ್ನು ಸಿಕ್ತು. So but BankNifty weekly candle ಬಂದುಬಿಟ್ಟು ಆಲ್ಮೋಸ್ಟ್ ಫ್ಲ್ಯಾಟಲ್ಲೇ ಕ್ಲೋಸ್ ಆಗಿದೆ, ಏನು ತುಂಬ ನೆಗೆಟಿವ್ ಏನೂ ಕಾಣಿಸ್ತಿಲ್ಲ. ಪ್ಲಸ್ ನೆಕ್ಸ್ಟ್ ಝೋನ್ ಬಂದುಬಿಟ್ಟು ಲೋವರ್ ಲೆವೆಲು ನಾವು next next fifty seven thousand ಇಲ್ಲ ಅಂದರೆ fifty six thousand eight hundred ಝೋನ್ನ test ಮಾಡೋಕ್ಕೆ ತಿರ್ಗಾ ಬರ್ಬೋದು ನೆಕ್ಸ್ಟ್ ಕಮಿಂಗ್ ವೀಕಲ್ಲಿ. ಸೊ next week ನಾವು ಒಳ್ಳೆ ಸೆಲ್ ಆಫ್ ಕ್ಯಾಂಡಲ್ ಅಂತ ನೋಡ್ಬೋದು BankNifty ಮತ್ತು Niftyಯಲ್ಲಿ ಕೂಡ. ಸೊ ನಾವು ನೆಕ್ಸ್ಟ್ ವೀಕಲ್ಲಿ ಅಬ್ಸರ್ವ್ ಮಾಡೋಂಗಿದ್ರೆ Niftyಯಲ್ಲಿ ನಾನು ಆವಾಗಲೇ ಲೆವೆಲ್ಸ್ ತಿಳಿಸ್ಕೊಟ್ಟಿದ್ದೀನಿ. ಸೊ BankNiftyಯಲ್ಲಿ ನಾವು ಲೆವೆಲ್ಸ್ ಅಬ್ಸರ್ವ್ ಮಾಡೋಂಗಿದ್ರೆ ಫಿಫ್ಟಿ ಸೆವೆನ್ ತೌಸಂಡ್ ಅದಾದಮೇಲೆ fifty six thousand seven hundred to eight hundred zone ಒಳ್ಳೆ ಸಪೋರ್ಟಾಗಿ ಆ್ಯಕ್ಟ್ ಮಾಡುತ್ತೆ. ತಿರ್ಗಾ ಅಪ್ಪರ್ ಸೈಡ್ ಬಂದುಬಿಟ್ಟು all time high fifty eight thousand six ಹಂಡ್ರೆಡಿಂದ fifty eight thousand eight ಹಂಡ್ರೆಡ್ವರೆಗೂ ಒಳ್ಳೆ ರೆಸಿಸ್ಟೆನ್ಸ್ ಆಗಿ ಆ್ಯಕ್ಟ್ ಮಾಡುತ್ತೆ.
ಸೊ ಇವಾಗ ನಾವು ಬ್ರೀಫಾಗಿ ನ್ಯಾಸ್ಡ್ಯಾಕ್ ಹಂಡ್ರೆಡ್ ಇಂಡೆಕ್ಸ್ ಬಗ್ಗೆ ಮಾತಾಡೋಣ. ಸೊ ಮೇ ಸ್ಟಾರ್ಟಿಂಗ್ ವೀಕಿಂದ almost twenty five to twenty six percent raise ಆಗಿದೆ ಇವಾಗವರೆಗೂ, ಲೈಕ್ ನವಂಬರ್ವರೆಗೂ. ಇವಾಗ ಸ್ವಲ್ಪ ವೀಕ್ಲಿ ಕ್ಯಾಂಡಲಲ್ಲಿ ಸ್ವಲ್ಪ ಇದು ಟ್ರೆಂಡ್ ರಿವರ್ಸಲ್ ಸಿಗ್ನಲ್ ಅನ್ನೋದು ಕಾಣಿಸ್ತಿದೆ. ಯಾಕಂದರೆ ಅಪ್ಪರ್ ಸೈಡ್ ವಿಕ್ ರಿಜೆಕ್ಷನ್ ಅನ್ನೋದು ಬರ್ತಿದೆ ಟ್ವೆಂಟಿ ಸಿಕ್ಸ್ ಟು ಹಂಡ್ರೆಡ್ ಲೆವೆಲ್ಸಿಂದ. ಸೊ ನೋಡಬೇಕು next week ಅಕಸ್ಮಾತ್ ಅದರ ಕೆಳಗಡೆ ಕ್ಲೋಸಿಂಗ್ ಆದರೆ ಒಳ್ಳೆ ಕರೆಕ್ಷನನ್ನು ನೋಡ್ಬೋದು ನ್ಯಾಸ್ಡ್ಯಾಕ್ ಹಂಡ್ರೆಡಲ್ಲಿ. ಸೊ ಇವಾಗ ನಾವು ಗೋಲ್ಡ್ ಚಾರ್ಟ್ ಬಗ್ಗೆ ಮಾತಾಡೋಣ. ಗೋಲ್ಡ್ ಬಂದುಬಿಟ್ಟು four thousand four hundred dollars all time high ಅನ್ನೋದು ಮಾಡಿತ್ತು. ಅದು ಆದಾಗಿಂದ ತ ಲಾಸ್ಟ್ ವೀಕು ನಾವು ಒಳ್ಳೆ ಸೆಲ್ ಆಫ್ ಅಂತ ನೋಡಿದ್ವಿ. So three thousand nine hundred ಡಾಲರ್ಸ್ವರೆಗೂ low ಮಾಡಿ ಫೋರ್ ತೌಸಂಡ್ ಡಾಲರ್ಸ್ ಮೇಲೆ ಸಸ್ಟೈನ್ ಆಗಿ ಅಲ್ಲಿ ಕ್ಲೋಸ್ ಆಗಿದೆ. ಸೊ ಫೋರ್ ತೌಸಂಡ್ ಡಾಲರ್ಸ್ ಬಂದುಬಿಟ್ಟು ಒಳ್ಳೆ ಸೈಕಾಲಜಿಕಲ್ ಸಪೋರ್ಟ್ ಥರ ಆ್ಯಕ್ಟ್ ಮಾಡ್ತಿದೆ. ಹಂಗೆ ಅಪ್ಪರ್ ಸೈಡ್ ಬಂದುಬಿಟ್ಟು all time high that is four thousand four hundred dollars, ಅದು ಒಳ್ಳೆ ರೆಸಿಸ್ಟೆನ್ಸ್ ಥರ ಆ್ಯಕ್ಟ್ ಮಾಡ್ತಿದೆ. ಈ ಅಪ್ಕಮಿಂಗ್ ಈವೆಂಟ್ಸ್ ಇದೆ ಈ ವೀಕಲ್ಲಿ. ಸೊ ಆ ಈವೆಂಟಿಂದ ಹೆಂಗೆ ವಾಲಿಟಿಲಿಟಿ ಕ್ರಿಯೇಟ್ ಆಗುತ್ತೆ ಗೋಲ್ಡಲ್ಲಿ, ಯಾವ ಸೈಡ್ ಬ್ರೇಕ್ಔಟ್ ಆಗುತ್ತೆ ಅಂತ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ. ಅದು ಹಂಗೆ ಸಿಲ್ವರು ಕೂಡ ಫ ಫಿಫ್ಟಿ ಫೋರ್ ಡಾಲರ್ಸ್ ಅನ್ನು ಹೈ ಮಾಡಿ, ಸೊ ಕೆಳಗಡೆ ಡೌನ್ ಸೈಡ್ ಬಂದುಬಿಟ್ಟು ಫಾರ್ಟಿ ಸಿಕ್ಸ್ ಡಾಲರ್ಸ್ ಲೋ ಮಾಡ್ತು. ಅದಾದಾಗಿಂದ ಅಲ್ಲಿಂದ ಒಳ್ಳೆ ಬೈಯಿಂಗ್ ಪ್ರೆಷರನ್ನು ನಾವು ನೋಡಿದ್ವಿ. ಅದಾದಮೇಲೆ ಫಾರ್ಟಿ ಏಯ್ಟ್ ಪಾಯಿಂಟ್ ಸಿಕ್ಸ್ ಡಾಲರ್ಸಲ್ಲಿ ಕ್ಲೋಸ್ ಆಯಿತು. ಸೊ ಇದು ಕೂಡ ಅಬ್ಸರ್ವ್ ಮಾಡಬೇಕಾಗುತ್ತೆ, ಯಾಕಂದರೆ ಕಮಾಡಿಟೀಸಲ್ಲಿ ಈವೆಂಟ್ಸಿಂದನೇ ಮೇನ್ಲಿ ಕಮಾಡಿಟೀಸ್ ಮೂವ್ ಆಗುತ್ತೆ. ಸೊ ಕಾಮ್ ಕಮಾಡಿಟೀಸಲ್ಲಿ ಮೂಮೆಂಟ್ ಅನ್ನೋದು ದಿನನಿತ್ಯಕ್ಕಿಂತ ಒಳ್ಳೆ ಈವೆಂಟ್, ಯಾವುದೋ ಒಂದು ಮ್ಯಾಕ್ರೋ ಎಕನಾಮಿಕ್ ಈವೆಂಟ್ ಇದ್ದಾಗ ಮಾತ್ರ ಅದು ಮೂಮೆಂಟ್ ತುಂಬ ಜಾಸ್ತಿ ಆಗುತ್ತೆ. Plus most of the commodities ನೀವು ಅಬ್ಸರ್ವ್ ಮಾಡೋಂಗಿದ್ರೆ ತುಂಬ U S related datas data ಬಂದಾಗ ಅಲ್ಲಿ ಸ್ವಲ್ಪ ಒಂದು short term intraday volatility create ಮಾಡುತ್ತೆ. ಪ್ಲಸ್ ಆ ವಾಲಿಟಿಲಿಟಿ ತಿರ್ಗಾ ಒಳ್ಳೆ ಲೆವೆಲ್ಸ್ ಒಳ್ಳೆ ಲೆವೆಲ್ಸ್ಗೆ ಬ್ರೇಕ್ಔಟ್ ಇಲ್ಲ ಬ್ರೇಕ್ ಡೌನ್ಸ್ಗೆ ತುಂಬ ಲೀಡ್ ಆಗುತ್ತೆ ಅದು. ಹಾಗೆ ಕ್ರೂಡ್ ಆಯಿಲ್ ಬಂದುಬಿಟ್ಟು W T I crude oil ಬಂದುಬಿಟ್ಟು ಸಿಕ್ಸ್ಟಿ ಪಾಯಿಂಟ್ ಏಯ್ಟ್ ಸೆವೆನ್ ಡಾಲರ್ಸ್ಗೆ ಕ್ಲೋಸ್ ಆಯಿತು. ಸೊ ಇಲ್ಲಿ ಕೂಡ ಒಳ್ಳೆ ವಾಲಿಟಿಲಿಟಿ ಅಂತ ಕ್ರಿಯೇಟ್ ಆಗುತ್ತೆ. ಸೊ next week ಈ ಇದರಲ್ಲಿ might be low fifty five dollars low ಅನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು, ಇಲ್ಲ ಟ್ರೆಂಡ್ ರಿವರ್ಸಲ್ ಸಿಗ್ನಲ್ ಏನಾರು ಬರ್ಬೋದು. ನಾವು ನೆಕ್ಸ್ಟ್ ವೀಕ್ಲಿ ಔಟ್ಲುಕ್ ವೀಡಿಯೋಲಿ ನಾವು ಇದ್ರ ಬಗ್ಗೆನೂ ಡಿಸ್ಕಸ್ ಮಾಡೋಣ. ಇವಾಗ ನಾವು ಕ್ವಿಕ್ಕಾಗಿ ಎಲ್ಲ ಸೆಕ್ಟರ್ಸನ್ನು ನೋಡ್ಕೊಂಬರೋಣ. ಫಸ್ಟ್ ಒನ್ ಬಂದುಬಿಟ್ಟು auto sector. Auto sector almost last ವೀಕಿಂದ negative ಆಗಿ ಟ್ರೇಡ್ ಆಗ್ತದೆ. Plus I T sector I T sector last week positive ಇತ್ತು, ಇವಾಗ ಸ್ವಲ್ಪ ನೆಗೆಟಿವ್ ಆಗೋಕ್ಕೆ ಟ್ವೆಂಟಿ ಎಮ್ ಎಯಿಂದ ರಿಜೆಕ್ಷನ್ ಅನ್ನೋದು ಕಾಣ್ತಾ ಇದ್ದೀವಿ. ಪ್ಲಸ್ ನೆಕ್ಸ್ಟ್ ಬಂದುಬಿಟ್ಟು ಫಾರ್ಮಾ ಸೆಕ್ಟರ್. ಫಾರ್ಮಾ ಸೆಕ್ಟರ್ ಬಂದುಬಿಟ್ಟು ಟ್ವೆಂಟಿ ಎಮ್ ಎಯಿಂದ ಬೌನ್ಸ್ ಬ್ಯಾಕ್ ನೋಡ್ತಾ ಇದ್ದೀವಿ ನಾವು. ಅದಾದಮೇಲೆ ನೆಕ್ಸ್ಟ್ ಬಂದುಬಿಟ್ಟು F M C G sector. F M C G sector twenty M A ಮೇಲಿದ್ದರೂ ಕೂಡ ಸ್ವಲ್ಪ ಸ್ಲೋ ಆಗಿ ಮೂವ್ ಆಗ್ತಿದೆ. ಪ್ಲಸ್ ಮೆಟಲ್ ಸೆಕ್ಟರ್ ಮೆಟಲ್ ಸೆಕ್ಟರಲ್ಲಿ ನಾವು ಒಳ್ಳೆ ಆಲ್ ಟೈಮ್ ಹೈಯನ್ನು ನೋಡಿದ್ವಿ. ಅದ್ರ ಜೊತೆಗೆ ಸ್ವಲ್ಪ ರಿಜೆಕ್ಷನ್ ಅಪ್ಪರ್ ಲೆವೆಲಿಂದ ನಾವು ನೋಡ್ತಾ ಇದ್ದೀವಿ. ಮತ್ತು ನೆಕ್ಸ್ಟ್ ಬಂದುಬಿಟ್ಟು ರಿಯಾಲ್ಟಿ ಸೆಕ್ಟರ್ ರಿಯಾಲ್ಟಿ ಸೆಕ್ಟರ್ ಇವಾಗ ಇವಾಗ ಬ್ರೇಕ್ಔಟ್ ಕೊಟ್ಟಿದೆ. ಸೊ ಅದು ಕಮಿಂಗ್ ಡೇಸಲ್ಲಿ ನಾವು ಅಬ್ಸರ್ವ್ ಮಾಡಬೇಕು ರಿಯಾಲ್ಟಿ ಸ್ಟಾಕ್ಸಲ್ಲಿ ಯಾವ ಥರ ಮೊಮೆಂಟಮ್ ಅನ್ನೋದು ಬರುತ್ತೆ ಅಂತ. ಪ್ಲಸ್ ನೆಕ್ಸ್ಟ್ ಬಂದುಬಿಟ್ಟು ಎನರ್ಜಿ ಸೆಕ್ಟರ್ ಎನರ್ಜಿ ಸೆಕ್ಟರ್ ಒಳ್ಳೆ ಪಾಸಿಟಿವಲ್ಲಿ ಕ್ಲೋಸ್ ಆಗಿದೆ ಈ weekly candle. Plus next week ಅದೇ ಮೊಮೆಂಟಮ್ ಕ್ಯಾರಿ ಆನ್ ಆಗುತ್ತಾ ಅಂತ ನಾವು ಅಬ್ಸರ್ವ್ ಮಾಡೋಣ. ನೆಕ್ಸ್ಟ್ ಬಂದುಬಿಟ್ಟು ಇನ್ಫ್ರಾಸ್ಟ್ರಕ್ಚರ್ ಸೆಕ್ಟರ್ ಇನ್ಫ್ರಾಸ್ಟ್ರಕ್ಚರ್ ಸೆಕ್ಟರ್ ಬಂದುಬಿಟ್ಟು ಆಲ್ ಟೈಮ್ ಹೈಯಿಂದ ಒಳ್ಳೆ ಪ್ರಾಫಿಟ್ ಬುಕ್ಕಿಂಗನ್ನು ಕಾಣುತ್ತೆ. ಸೊ ಇಲ್ಲಿ ನಾವು ಕಂಟಿನ್ಯೂಷನನ್ನು ನೋಡ ನೋಡಬೇಕಾಗುತ್ತೆ. ಪ್ಲಸ್ ನೆಕ್ಸ್ಟ್ ಒನ್ ಬಂದುಬಿಟ್ಟು ಮೀಡಿಯಾ ಸೆಕ್ಟರ್ ಮೀಡಿಯಾ ಸೆಕ್ಟರ್ ನಾನು ಲಾಸ್ಟ್ ವೀಕ್ ಹೇಳ್ದ ಹೇಳಿರೋ ಥರ ಸ್ವಲ್ಪ ನೆಗೆಟಿವಲ್ಲೇ ಇದೆ. ಆದಷ್ಟು ನಾವು ಮೀಡಿಯಾ ಸ್ಟಾಕ್ಸನ್ನು ಅವಾಯ್ಡ್ ಮಾಡಿದರೆ ಒಳ್ಳೆಯದು ಅಂತ ನನ್ನ ವ್ಯೂ ಪಾಯಿಂಟ್ ಇದು. ಇವಾಗ ನಾವು ಅಪ್ಕಮಿಂಗ್ ಈವೆಂಟ್ಸ್ ಏನಿದೆ ಅಂತ ನೋಡ್ಕೊಂಬರೋಣ. ಅದ್ರ ಜೊತೆಗೆ earnings ಯಾವ್ದು ಬರುತ್ತೆ, ನಾಳೆ ಕಂಪ್ನೀಸ್ ಯಾವ ಕಂಪ್ನೀಸ್ ರಿಸಲ್ಟ್ಸ್ ಅನೌನ್ಸ್ ಮಾಡುತ್ತೆ ಅಂತ ಅದು ಕೂಡ ನೋಡ್ಕೊಂಬರೋಣ. ಸೊ ಫಸ್ಟ್ ಆಫ್ ಆಲ್ ನಾವು ಈವೆಂಟ್ಸ್ ಬಗ್ಗೆ ಮಾತಾಡಿದ್ರೆ ನಾಳೆ ಬೆಳಗ್ಗೆ ಹೆಂಗೆ ಚೈನಾಯಿಂದ manufacturing P M I data ಬರುತ್ತೆ. At the same time U S ಎದು manufacturing P M I data ಸಂಜೆ ಬರುತ್ತೆ. ಅದಾದಮೇಲೆ earnings ಕ earnings ಕಡೆ ನಾವು ನೋಡೋಂಗಿದ್ರೆ ನಾಳೆ Bharti Airtel, Titan, Power Grid, Ambuja Cements ಮತ್ತು ಟಾಟಾ ಕನ್ಸ್ಯೂಮರ್ ಪ್ರಾಡಕ್ಟ್ಸ್, ಅದ್ರ ಜೊತೆಗೆ ಭಾರತಿ ಎಕ್ಸಾಕಾಮ್ ಇವ್ರದ್ದೆಲ್ಲ ರಿಸಲ್ಟ್ಸ್ ಬರುತ್ತೆ. ನಾಳೆ ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸಲ್ಲಿ ಇದೆಲ್ಲ ರಿಸಲ್ಟ್ಸ್ ಬಗ್ಗೆ ನಾನು ಅಪ್ಡೇಟನ್ನು ಕೊಡ್ತೀನಿ. Thank you. ಇವಾಗ ನಾವು ಸ್ಟಾಕ್ಸ್ ಬಗ್ಗೆ ಮಾತಾಡೋಣ. ಸೊ next week ಯಾವುದು ಮೊಮೆಂಟಮನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ. ಈ ಮತ್ತು ಇದು ಸ್ಟಾರ್ಟ್ ಮಾಡೋ ಮುಂಚೆ ಒಂದು ಸ್ಟ್ರಿಕ್ಟ್ Disclaimer, ಇದು ಯಾವುದೇ ರೀತಿ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ ಇಲ್ಲ, ಇದು ಬರೀ ಎಜುಕೇಷನಲ್ ಪರ್ಪಸ್ಗೆ ಮಾತ್ರ. ಫಸ್ಟ್ ಸ್ಟಾಕ್ ಬಂದುಬಿಟ್ಟು Aditya Birla real estate, A B R E L ಅಂತ ಸ್ಕ್ರಿಪ್ಟ್ ಕೋಡು. ಸೊ ಇದು ಬಂದುಬಿಟ್ಟು one eight five zero level one eight five zero ಲೆವೆಲ್ಸ್ನ breakout ಆಗಿದೆ, ಹಂಗೆ ರೀಟೆಸ್ಟಿಗೆ ಬಂದಿದೆ. ಸೊ ನೆಕ್ಸ್ಟ್ ಲೆವೆಲು ನಾವು ಓಲ್ಡ್ ನಾವು ಸ್ಟಾಕನ್ನು ಟೂ ತೌಸಂಡ್ ಟೂ ಹಂಡ್ರೆಡ್ ಲೆವೆಲ್ಸಲ್ಲಿ ನೋಡ್ಬೋದು, two thousand one fifty levels ಇಲ್ಲ ಟೂ ತೌಸಂಡ್ ಟೂ ಹಂಡ್ರೆಡ್ ಲೆವೆಲ್ಸಲ್ಲಿ ನಾವು ನೋಡ್ಬೋದು. ಪ್ಲಸ್ ನೆಕ್ಸ್ಟ್ ಬಂದುಬಿಟ್ಟು ಎಕ್ಸ್ಕಾಟ್ಸ್ ಎಕ್ಸ್ಕಾಟ್ಸ್ ಸ್ಟಾಕ್ ಬಂದುಬಿಟ್ಟು three thousand seven hundred and eighty ಸಿಕ್ಸಲ್ಲಿ trade ಆಗ್ತಿದೆ ಇವಾಗ. ಸೊ ಇದು ಕೂಡ ಒಳ್ಳೆ ಲೈಕ್ ಡೈಲಿ ಲೆವೆಲ್ಸಲ್ಲಿ ಬ್ರೇಕೌಟನ್ನು ಕೊಟ್ಟಿದೆ ಮತ್ತು ಒಳ್ಳೆ ವಾಲ್ಯೂಮ್ಸನ್ನು ಬಿಲ್ಡ್ ಆಗಿದೆ. ಸೊ ನೋಡಬೇಕು ನೆಕ್ಸ್ಟ್ ಏನಾರು ಈ ಲೆವೆಲ್ ಏನಾರು ಹೋಲ್ಡ್ ಆದರೆ next psychological number four thousand ಅನ್ನೋ ಟಾರ್ಗೆಟನ್ನು ರೀಚ್ ಆಗ್ಬೋದು. ಮತ್ತು ನೆಕ್ಸ್ಟ್ ಸ್ಟಾಕ್ ಬಂದುಬಿಟ್ಟು B S C B S C ಅನ್ನೋದು ಒಳ್ಳೆ ಮೊಮೆಂಟಮನ್ನು ನಾವು ನೋಡ್ತಾ ಇದ್ದೀವಿ. ಟೂ ತೌಸಂಡ್ ಫೋರ್ ಹಂಡ್ರೆಡ್ ಲೆವೆಲ್ಸಿಂದ ಒಳ್ಳೆ buy back buy buying volume ಅನ್ನೋದು ಜನ್ರೇಟ್ ಆಗಿದೆ. ಪ್ಲಸ್ ವಾಲ್ಯೂಮ್ ಕೂಡ ತುಂಬ ಚೆನ್ನಾಗಿ ಡೆವಲಪ್ ಆಗಿದೆ. ಸೊ ನೆಕ್ಸ್ಟ್ ಲೆವೆಲ್ಲು ನಾವು ಬಂದುಬಿಟ್ಟು ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್ ಇಲ್ಲ ಟೂ ತೌಸಂಡ್ ನೈನ್ ಹಂಡ್ರೆಡ್ ಲೆವೆಲ್ಸ್ನ ಅಬ್ಸರ್ವ್ ಮಾಡ್ಬೋದು. ಇದು ಯಾವುದೇ ರೀತಿ ಬೈ ಇಲ್ಲ ಸೆಲ್ ರೆಕಮೆಂಡೇಷನ್ ಇಲ್ಲ, ಇದು ಬರೀ ನನ್ನ ಎಜುಕೇಷ್ನಲ್ ಪರ್ಪಸ್ಗೆ ಮಾತ್ರ, at the same time just ಇನ್ಫಾರ್ಮೇಷನಿಗೆ ಮಾತ್ರ. Thank you.
ಇಲ್ಲಿಗೆ ನಾವು ವೀಕ್ಲಿ ಔಟ್ಲುಕ್ ವಿಡಿಯೋವನ್ನು ಕ್ಲೋಸ್ ಮಾಡೋಣ. ಸೊ ಈ ವಿಡಿಯೋ ನಿಮಗೇನಾದರೂ ಇನ್ಫಾರ್ಮೇಟಿವ್ ಆಗಿದ್ದರೆ Subscribe ಮಾಡಿ. ಮತ್ತು ಡೈಲಿ ನಿಮಗೆ ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ವೀಡಿಯೋ ಮ ಬರುತ್ತೆ. ಅಟ್ the same time ನಿಮಗೆ ಯಾವುದನ್ನ ಸ್ಟಾಕ್ ಅನಾಲಿಸಿಸ್ ಮಾಡಬೇಕು ಅಂದರೆ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ನಾನು ಒಂದು ಸೆಷನಲ್ಲಿ ನಾವು ಲೈಕ್ ಸ್ಟಾಕನ್ನು ಅನಾಲಿಸಿಸ್ ಮಾಡಿ ತಿಳಿಸೋಣ. Subscribe ಮಾಡಿ. Thank you.